ನಮಸ್ಕಾರ ಗುರು, ಇವಾಗ ನಾನಿದ್ದೀನಿ ಈಗ ಮುರುಡೇಶ್ವರದಲ್ಲಿ ಇದ್ದೀನಿ ಪ್ರೆಸೆಂಟ್. ಇವಾಗ ಟೈಮ್ ಇವಾಗ 1 ಗಂಟೆ ಆಗ್ತಾ ಬರ್ತಾ ಇದೆ. ಹೆವಿ ಬಿಸಿಲು, ನೆತ್ತಿ ಎಲ್ಲ ಸುಡ್ತಾ ಇದೆ. ಇವಾಗ ನಮ್ಮ ಗ್ಯಾಂಗ್ ಅಲ್ಲಿ ಬರ್ತಾ ಇದ್ದಾರೆ. ಬನ್ನಿ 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 ಬನ್ನಿ, ಬೇಗ ಬೇಗ ಬನ್ನಿ ಬನ್ನಿ. ನಾನು ಆಗಿಂದ ಅವ್ರನ್ನ ತುಂಬಾ ವೆಯ್ಟ್ ಮಾಡ್ತಾ ಇದ್ದೆ, ನಮ್ಮ ಹುಡುಗರು ಯಾಕೆ ಇನ್ನೂ ಬಂದಿಲ್ವಂತಲ್ಲ. ಅವ್ರು ನೋಡಿದ್ರೆ ಹಂಗೆ ಹೋಗ್ತಾ ಇದ್ದಾರೆ ಅವರೆಲ್ಲ.
ಹಾಯ್, ನಾವು ಹರ ಹರ ಮಹಾದೇವ್ ಶಿವ ಮುರುಡೇಶ್ವರ ನೋಡ್ಕೊಂಡ್ ಬರ್ತಾ ಇದೀವಿ. ಬೀಚಲ್ಲಿ ಇದೀವಿ.
ಹೇಗ ಅನ್ಸ್ತಾ ಇದೆ ನಿಮ್ಗೆ?
ಚಿಟು ಚಿಟು.
ಇವಾಗ ಒಂದ್ ನಾಲ್ಕ್ ಜನ ಹುಡುಗಿರ್ ನೋಡವ್ನೆ, ಒಂದಾದ್ರೂ ಸೆಟ್ ಆಗ್ಲಪ್ಪ ಅಂತ ಬೇಡ್ಕಂತಿದೀನಿ.
ಸೆಟ್ ಆಗುತ್ತೆ ಬಿಡು ಬ್ರೋ.
ದೇವ್ರ, ನಿಮ್ಗೆ ಏನ್ ಗೊತ್ತು ಅದನ್ನ ಕೊಡಿ.
ಆದ್ರೆ ನಿಜ ಮಾತ್ರ ನಾನು ಏನು ಅನ್ಕೊಂಡಿದ್ದೆ, ಬಟ್ ಈ ರೇಂಜ್ಗೆ ಮುರುಡೇಶ್ವರ ಇಂಪ್ರೂವ್ ಆಗಿದೆ ಅಂತ ನನ್ಗೆ ಈಗಲೇ ಗೊತ್ತಾಗಿತ್ತು. ಬಟ್ ನಾನು ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಅಷ್ಟೊಂದೇನು ಇಂಪ್ರೂವ್ಮೆಂಟ್ ಇರಲಿಲ್ಲ, ತುಂಬಾ ಸ್ಮೆಲ್ ಇತ್ತು, ಅದು ಒಂಥರ ಗಲೀಜ್ ತರ ಇತ್ತು. ಬಟ್ ಇವಾಗಂತೂ ತುಂಬಾ ಒಂಥರ ನೀಟ್ನೆಸ್ ಇದೆ. ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ಇಲ್ಲಿ ಅನ್ನದಾಸೋಹ ಕೂಡ ಕೊಡ್ತಾ ಇದ್ರು, ಅದೊಂದು ಪ್ಲಸ್ ಪಾಯಿಂಟ್. ಇಲ್ಲಿ ಒಂದು ಟೈಮ್ ಏನಪ್ಪಾ ಅಂತಂದ್ರೆ 12:30ರಿಂದ ಅನ್ನದಾಸೋಹವನ್ನ ಸ್ಟಾರ್ಟ್ ಮಾಡ್ತಾರೆ. ಆ ಟೈಮ್ಗೆ ಎಲ್ಲರೂ ಕೂಡ ಅದೊಂದು ಸದುಪಯೋಗ ಪಡಿಸ್ಕೊಬೇಕಂತ ನಾನು ಕೇಳ್ಕೊಂತೇನೆ. ನೋಡಿ, ಬ್ಯಾಕ್ ಗ್ರೌಂಡ್ ಮಾತ್ರ ಅಲ್ಟಿಯಾಗಿ ಕಾಣಿಸ್ತಾ ಇದೆ, ಮಾತ್ರ ಬಿಲ್ಡಿಂಗು ಮತ್ತೆ ಅದೊಂದು ಶಿವನ ಸ್ಟ್ಯಾಚು ಏನಿದೆ, ಬಟ್ ಅದೊಂದು ಅದ್ದೂರಿಯಾಗಿ ಕಾಣಿಸ್ತಾ ಇದೆ. ಬಟ್ ಇವಾಗ ಮಧ್ಯಾಹ್ನ ಆದ್ರಿಂದ ಸ್ವಲ್ಪ ಬ್ರೈಟ್ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ಏನು ಕಾಣಿಸ್ತಾ ಇಲ್ಲ. ಸಂಜೆ ಟೈಮ್ ಸನ್ಸೆಟ್ ಟೈಮ್ ಏನಿದೆ ಅವಾಗ ತುಂಬಾ ಸಖತ್ತಾಗಿ ಕಾಣುತ್ತೆ. ಯಾಕಂದ್ರೆ ಸನ್ಸೆಟ್ ಟೈಮ್ ಆಗೋದ್ರಿಂದ ಆ ಕಲರ್ ಏನಿದೆ ಅದು ಗ್ರೀನಿಶ್ ಒಂದು ಆರೆಂಜ್ ಕಲರ್ ಬರೋದ್ರಿಂದ ಟೆಂಪಲ್ ಮತ್ತೆ ಗೋಪುರ ತುಂಬಾ ಹೈಲೈಟ್ ಆಗಿ ಕಾಣುತ್ತೆ. ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಒಂದು ಸಂಜೆವರೆಗೂ ಒಂದು ಸನ್ಸೆಟ್ ಆಗೋ ತನಕ ವೆಯ್ಟ್ ಮಾಡ್ತಾ ಇದ್ದೀನಿ, ನೋಡೋಣ. ಅಲ್ಲೇ ಗೈಸ್, ಇವಾಗ ನಮ್ ಜೊತೆ ಇದ್ದಾರೆ ಅಶ್ವವೇಗ ವಾಹಿನಿ ಒಬ್ಬ ಖ್ಯಾತ ನಿರೂಪಕಿಯಾದಂತ ಹರ್ಷಿತ್ ಅವ್ರು ನಮ್ಮೊಂದಿಗಿದ್ದಾರೆ. ಇವತ್ತು ನಾವು ಒಂದು ಮುರುಡೇಶ್ವರಕ್ಕೆ ಬಂದಿದ್ದೀವಿ, ಬೀಚ್ ನ ನೋಡಿ ಎಂಜಾಯ್ ಮಾಡ್ತಾ ಇದೀವಿ. ಈ ಬೀಚ್ ನೋಡಿ ಇವರು ಯಾವ ರೀತಿ ತಮ್ಮ ಅನುಭವವನ್ನು ವ್ಯಕ್ತಪಡಿಸ್ತಾರೆ, ಯಾವ ರೀತಿ ತಮ್ಮ ಸಂತೋಷವನ್ನು ನಮ್ಮೊಂದಿಗೆ ಹೇಳ್ಕೊತಾರೆ ಅನ್ನೋ ಅವ್ರನ್ನೇ ಕೇಳೋಣ ಮಾಡಿ. ಏನ್ ಅನ್ಸ್ತಾ ಇದೆ ನಿಮ್ಗೆ?
Definitely
ಮಾತಾಡಿ ಮಾತಾಡಿ,
it's experience of beach games, Divine Shiva and ಎಲ್ಲ ಅಂದ್ರೆ ನಮಗೆ ಭಕ್ತಿ ಆಗಿರಬಹುದು ಮತ್ತೆ ನಮಗೆ ಗೇಮ್ಸ್ ಆಗಿರಬಹುದು, ಎರಡರ ಮಿಶ್ರಣವೇ ಉತ್ತರ ಕನ್ನಡ ಜಿಲ್ಲೆಯ ಈ ಮುರುಡೇಶ್ವರ ಅಂತ ಹೇಳ್ಬೋದು. ನೀವು ಸಹ ಇಲ್ಲಿ ಬನ್ನಿ, ಈ ರೀತಿಯ ವೈಬ್ ಕ್ರಿಯೇಟ್ ಆಗುತ್ತೆ ನೋಡಿ. ಇಲ್ಲಿ ಒಂಟೆಗಳಿದೆ, ಸಾಲಾಗಿ ಒಂಟೆಗಳು ಆಟ ಆಡ್ಲಿಕ್ಕೆ and beach games, different varieties of beach games.
ಬನ್ನಿ ಬನ್ನಿ ಆ ಕಡೆ.
Plus ನಮಗೆ ಶಿವನ, ನೀವೇನಾದ್ರೂ ಶಿವನ ಭಕ್ತರಾಗಿದ್ರೆ ಡೆಫಿನೆಟ್ಲಿ ನೀವಿಲ್ಲಿ ಬರ್ಲೇಬೇಕು. ಯಾಕಂತಂದ್ರೆ ಜಗತ್ತಿನ ಅತಿ ಎತ್ತರದ ಶಿವನ ಮೂರ್ತಿಗಳಲ್ಲಿ ಇದು ಎರಡನೆಯ ಅತಿ ಎತ್ತರದ ಮೂರ್ತಿ ಆಗಿದೆ, ಮುರುಡೇಶ್ವರದ ಶಿವನ ಮೂರ್ತಿ.
ನೋಡಿ, ಇಲ್ಲಿ ಬೀಚ್ ಬಂತಂದ್ರೆ ಎಂಟರ್ಟೈನ್ಮೆಂಟ್ ಗೋಸ್ಕರ ಕುದುರೆ ಸವಾರಿ ಕೂಡ ಇದೆ, ಒಂಟೆ ಸವಾರಿ ಕೂಡ ಇದೆ. ಯಾವುದೇ ರೀತಿ ಬೇಜಾರಾಗಬಾರ್ದು, ಆ ತರ ಇಲ್ಲಿ ಎಂಟರ್ಟೈನ್ ಮಾಡಕ್ಕೆ ಒಂದು ವ್ಯವಸ್ಥೆ ಕೂಡ ಮಾಡಲಾಗಿದೆ ಇಲ್ಲಿ. ಹಾಗೆ ನಾನು ಇಲ್ಲಿ ನಡ್ಕೊಂಡ್ ಬರ್ತಾ ಇದ್ದೆ, ಬಟ್ ಅಲ್ಲೊಂದು ಆಮೆ ಒಂದು ಸತ್ತೋಗ್ಬಿಟ್ಟಿತ್ತು. ಅದು ನೋಡಿದ ತಕ್ಷಣ ನಂಗೆ ಬೇಜಾರಾಗಿದೆ. ಬಟ್ ಅದು ಆಕಸ್ಮಿಕವಾಗಿ ಆಮೆ ಯಾವ್ದು ಅದು ಅಷ್ಟು ಈಸಿಯಾಗಿ ಸಾಯಲ್ಲ. ಬಟ್ ಮೀನು ಅದನ್ನ ಬಲವಾಗಿ ಒಂದು ಕಚ್ಚಿರೋದ್ರಿಂದ ಅದು ಸತ್ತಿದೆ ಅಂತ ನಂಗೆ ಅನ್ಸ್ತಾ ಇದೆ. ತೋರಿಸ್ತೀನಿ ಬನ್ನಿ, ಅದು ಆಮೆ ಯಾವ ರೀತಿ ಯಾವ ಸ್ಥಿತಿಯಲ್ಲಿ ಇದೆ ಅಂತ. ಓಯ್ ಓಯ್,
ಅಯ್ಯೋ ಅಯ್ಯೋ, ಅಲ್ಲ,
ಏನ್ ಮಾಡ್ಬಿಡ
ಓಪನ್ ಓಪನ್
ಬನ್ನಿ.
ಬಂದ್ಬಿಟ್ಟಿದ್ದಾನೆ.
ನಾನ್ ಬರಲ್ಲ ಒಳಗಡೆ, ಇಷ್ಟೇ ಬರೋದು.
ಹಂಗಲ್ಲ, ನೀರಕ್ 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 ನೀರಕ್.
ಶಾರ್ಕ್ ಮಾಡ್ತಾ ಇದ್ದೀರಾ? ಶಾರ್ಕ್ ಮೀನ್ ಮಾಡ್ತಾ ಇದ್ದೀರಾ? ನಮ್ ಗಂಡೈಕ್ಳು ಒಂದು ಮಜಾ ಮಾಡ್ತಾರೆ ಅಂತಂದ್ರೆ ಇದೇನೆ.
ಈ ತರ ಹಿಂಸೆ ಕೊಟ್ರೆ ಯಾರನ್ ಮಗ ಬದುಕು ಅಂತ ಅಲ್ಲ, ಈ ತರ ಹಿಂಸೆ ಕೊಟ್ರೆ ಯಾರನ್ ಮಗ ಬದುಕು ಅಂತ.
ಯಾರು ಬಂದಿದ್ದಾರೆ
ಬ್ಯಾಕಿಂದ ಎದ್ಬಿಟ್ಟೈತೆ.
ಮುರಳಿಯರೇ, ಈ ಒಂದು ಕಲೆಗೆ ನೀವೇನ್ ರೀತಿ ವ್ಯಕ್ತಪಡಿಸ್ತೀರಾ?
ಅದಕ್ಕೆ ಬೆಲೆ ಕಟ್ಟಕ್ಕೆ ಆಗಲ್ಲ ಅಂತ ಒಂದು ಕಲೆ.
ಹಾ, ಕಲೆ
ಅವೆಲ್ಲ ಇಂಥ ಟೈಮಲ್ಲಿ ಮಾತ್ರ ಅರಳುವಂತ ಪ್ರತಿಭೆಗಳು.
ಅರಳುವಂತ ಪ್ರತಿಭೆಗಳು.
ಖಂಡಿತವಾಗ್ಲು ಈ ತರ ಹಿಂಸೆ ಕೊಟ್ರೆ ಬದುಕಲ್ಲ ಯಾರು.
ನೀವು ಒಂದು ಅದ್ಭುತವಾದ ಒಂದು ಕಲೆ ಮಾಡಿಸ್ಕೊಂತಿದ್ರೆ ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ? ನೀವು ಏನಿಲ್ಲ, ನೋ ಕಮೆಂಟ್ಸ್, thank you. ಇವಾಗ ಹೋದ್ಸಲಿಗೆ ಎಲ್ಲರೂ ಈಗ ಬೋಟ್ ರೈಡ್ ಹೋಗ್ತಾ ಇದೀವಿ. ಈಗ ಪ್ರೆಸೆಂಟ್ ನಾವು ಜಸ್ಟ್ ಇಲ್ಲಿ ಬಂದು ಯಾವ್ದೇ ರೀತಿ ಒಂದು ಅಡ್ವೆಂಚರ್ ಗೇಮ್ ಆಡಿರ್ಲಿಲ್ಲ. ಇವಾಗ ನಮ್ಮ ಎಲ್ಲಾ ಟೀಮ್ ಮೇಟ್ಸ್, ನಮ್ಮ ಎಲ್ಲಾ ಕೊಲೀಗ್ಸ್ ಇವಾಗ ಬೋಟ್ ರೈಡ್ ಹೋಗ್ತಾ ಇದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಸೊ ನೋಡೋಣ ಬನ್ನಿ, ಅಡ್ವೆಂಚರ್ ಹೇಗಿದೆ, ಬೋಟ್ ರೈಡ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅನ್ನೋದು ನಿಮ್ಗೆ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ಇದು ಬೋಟ್ ರೈಡ್ ಬಂದು ಬೋಟ್ ರೈಡ್ 200 ಅಂತ ಇದು. ಅಂತಂದ್ರೆ ಒಂದು ಡಾಲ್ಫಿನ್ ಎಲ್ಲಿರುತ್ತೆ ಅಲ್ಲಿವರೆಗೂ ಕರ್ಕೊಂಡು ಹೋಗ್ತಾರಂತೆ. ಡಾಲ್ಫಿನ್ ಕಾಣಿಸಿಲ್ಲ ಅಂತಂದ್ರೆ 500 ಎಕ್ಸ್ಟ್ರಾ ಅಂತೆ. ನೋಡೋಣ ಬನ್ನಿ, ಅದೇನು ಹೇಳಿದಾರೆ ಅಂತ ನಾವು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡೋಣ.
ತುಂಬಾ ಖುಷಿ ಆಗ್ತಾ ಇದೆ. ಇವಾಗ ಹೋಗ್ಬೇಕು, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೆಂಗಿರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ಬಂದ್ಮೇಲೆ ಹೇಳ್ತೀನಿ.
ಹೇಳಿದ್ರಲ್ಲ ಮೇಡಮ್, ಬಂದ್ಮೇಲೆ ಹೇಳ್ತಾರ ಅಂತ ನಿಮ್ಗೆ ತೋರ್ಸ್ಕೊತೀನಿ ಬನ್ನಿ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಗುರು ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದೀನಿ.
ಎಲ್ರು ಒಂದೇ ಸತಿ ಹತ್ಬೇಡ,
ಎಲ್ಲರೂ ಈಗ ನಮ್ಮ ಕೊಲೀಗು ಎಲ್ಲ ಸೇರ್ಕೊಂಡು ಇವಾಗ ಬೋಟ್ ಅಲ್ಲಿ ಹೋಗ್ತಾ ಇದೀವಿ.
ಅವ್ರು ಫಸ್ಟ್ ಹೋಗ್ತಾರೆ, ಒಬ್ಬೊಬ್ರು ಎತ್ತ.
ಯಾಕೋ ತುಂಬಾ ಯಾಕೋ ಭಯ ಆಗ್ತಾ ಇದೆ,
ನಾವು ಬರ್ತಾ ಇದೀವಿ ಅಂತ ಡೀಸೆಲ್ ಬೇರೆ ಖಾಲಿ ಆಗೈತೆ ಬೋಟಲ್ಲಿ.
ಭಯ ಆಗ್ತಾ ಇದೆ ಬ್ರೋ.
ತಿಮಿಂಗಿಲಗಳೆಲ್ಲ ಭಯ ಪಡ್ತಾವಲ್ಲಿ ನಾವು ಬರ್ತಾ ಇದೀವಿ.
ನಾವು ಬರ್ತಿದೀವಿ ಅಂತ ತಿಮಿಂಗಿಲಗಳು ಭಯ ಪಡ್ತಾ ಇದೀಯ.
ತಿಮಿಂಗಿಲಗಳು ಭಯ ಪಡ್ತಾವೆ ನಾವು ಬರ್ತಾ ಇದೀವಿ ಅಂತ.
ಪ್ರಕೃತಿ ಜೊತೆಗೆ ಮಾನವರ ಆಟ,
ಪ್ರಕೃತಿಯ ಜೊತೆಗೆ ಪ್ರಕೃತಿಯಲ್ಲಿ ಜಲಕ್ರೀಡೆ ಅನ್ಬೋದಲ್ವಾ, ಮಾನವರ ಆಟ ಅಂತ ನಮ್ಮ ಬ್ರೋ ಹೇಳ್ತಾ ಇದ್ದಾರೆ.
ಮಾನವರ ಆಟ ಇಲ್ಲ, ಮಾನವರ ಆಟ.
ಒಳ್ಳೇದಂತ ಕ್ಯಾಪ್ಷನ್ ಕೊಡ್ತಾ ಇದ್ದಾರೆ. ಇವರು ಇನ್ನೊಂದು ಡೈಲಾಗ್ ಕೊಡ್ತಾರೆ ನೋಡಿ, ಪ್ರಕೃತಿ ಜೊತೆ ಮಾನವನ ಪಯಣ ಅಂತ.
ಭಯ ಭಯ ಬೇಡ ಬ್ರೋ, ಎಲ್ಲ ಪ್ರಕೃತಿಯಲ್ಲಿ.
ಹಂಗೆ ಹಂಗೆ ಹಂಗೆ
Ladies first, please.
ಹಾಗೇರಿ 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 ಹಾಗೇರಿ.